ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಸತ್ಯದ ಶಕ್ತಿಗಳು ಪಾರ್ಟ್ ಹದಿನಾಲ್ಕಕ್ಕೆ ನಿಮ್ಮನ್ನು welcome ಮಾಡ್ಕೋತಾ ಇದ್ದೀನಿ. ಸೊ ಪಾರ್ಟ್ ಹದಿನಾಲ್ಕನೇ ಸಂಚಿಕೆ ಇವತ್ತಿಗೆ ಕೊನೆ ಆಗುತ್ತೆ. ಸೊ ನನ್ನ ಕಥೆಯ ಕೊನೆಯ ಭಾಗಕ್ಕೆ ನಾವು ಆಲ್ರೆಡಿ ತಲುಪಿದ್ದೀವಿ. ಸೊ ನನ್ನ ಕಥೆಯ ಮೂಲ ಆಧಾರ ಈ ಬುಕ್ಸ್ ಎಡ್ಮೂರ ಮೊಗೇರ ಸತ್ಯಲು. ಇದನ್ನು ಬರೆದಂಥವರು ವಿಠ್ಠಲ್ ಪಿ ಪಡುಬಿದ್ರೆ ಅವರು. ನಾವು ಕತೆ ಮುಖಾಂತರ ಆದಷ್ಟು ಬೇಗ ಇದನ್ನು ಈಸಿಯಾಗಿ ಜನಗಳಿಗೆ ರೀಚ್ ಮಾಡ್ಬೋದು. ಬಟ್ ಒಂದು ಬುಕ್ಸ್ ಬರಿಬೇಕಂದ್ರೆ ಅದರ ಹಿಂದೆ ಸಾಕಷ್ಟು ಪರಿಶ್ರಮ ಇದೆ. ಈ ಬುಕ್ಸ್ ಬರೆಯೋಕ್ಕೆ ಸೊ ವಿಠ್ಠಲ್ ಪಿ ಅವರು ತಮ್ಮ ಅಮೂಲ್ಯವಾದ ಸಮಯವನ್ನು ಎರಡು ವರ್ಷಗಳ ಕಾಲ ಇದರ ಹಿಂದೆ ಕಳೆದಿರ್ತಾರೆ. ಹಾಗೆ ಪ್ರತಿಯೊಂದು ಏನು ಸನ್ನಿವೇಶಗಳು ಬರುತ್ತೆ, ಆ ಸನ್ನಿವೇಶಗಳಿಗೆ ಖುದ್ದಾಗಿ ತಾವೇ ಹೋಗಿ ಅಲ್ಲಿರುವಂಥ ಮಾಹಿತಿಗಳನ್ನು ಸಂಗ್ರಹಿಸಿ ಈ ಬುಕ್ಸ್ನ ಆಧಾರಿತವಾಗಿ, ಹಾಗೆ ಹಿರಿಯರಿಂದ ಬಂದಂಥ ಪಾಡ್ದನಗಳೇನಿದೆ ಆ ಪಾಡ್ದನ ಆಧಾರಿತವಾಗಿ ಬಂದಂಥ ಮಾಹಿತಿಗಳನ್ನ ಸಂಗ್ರಹಿಸಿ ಈ ಬುಕ್ಸ್ನ ಬರೆದಿದ್ದಾರೆ. ಇದು ಕಾಲ್ಪನಿಕ ಕತೆ ಅಲ್ಲ. ಸೊ ನಮ್ಮ ತುಳುನಾಡಿನ ದೈವಗಳಾಗಿರುವಂಥ ಎಡ್ಮಿರದಯ್ಯು, ಕೆಲತಪೆರ್ನೆ, ತನ್ನಿಮಾನಿಗ ಹಾಗೂ ಭದ್ರ ಕಡಂಜು ಏನು ನನ್ನ ಕಥೆಯಲ್ಲಿ ಸನ್ನಿವೇಶಗಳಲ್ಲಿ ಕಥೆಯ ಪಾತ್ರಧಾರಿಗಳು ಯಾರಿರ್ತಾರೆ ಅವರೆಲ್ಲರೂ ಈಗ ಶಕ್ತಿ ಪುರುಷರಾಗಿ ನಮ್ಮ ತುಳುನಾಡಿನಾದ್ಯಂತ ಅವರ ಶಕ್ತಿಯನ್ನು ಪ್ರದರ್ಶಿಸ್ತಾ ಇದ್ದಾರೆ ಅಂತ ಹೇಳಿ ಎಡ್ಮೂರ ಮುಗೇರ ಸತ್ಯಲು ಈ ಪುಸ್ತಕದ ಲೇಖಕರಾಗಿರುವಂಥ ವಿಠ್ಠಲ್ ಪಿ ಅವರಿಗೆ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನು ಹೇಳ್ತಾ, ಸೊ ತಡ ಮಾಡೋದು ಬೇಡ, ನಮ್ಮ ಕೊನೆಯ ಸಂಚಿಕೆಯನ್ನು ನೋಡ್ಕೊಬರೋಣ ಬನ್ನಿ.
ಕಡುಂಜು ಅಳುಕಲಿಲ್ಲ. ತಾನು ನಂಬಿದ ಬಿರ್ಮದೇವರನ್ನು ನೆನೆದು, ನಾನು ಸತ್ಯದಲ್ಲಿ ಇದ್ದವನಾದರೆ ನನಗೆ ಇವರು ಮಾಡುವ ವಂಚನೆಯಿಂದ ನಾನು ಪಾರಾಗಬೇಕು. ಮೂಡಣದ ಗೋಡೆ ಪಡುವಣಕ್ಕೆ ಬೀಳಲಿ, ಪಡುವಣದ ಗೋಡೆ ಮೂಡಣಕ್ಕೆ ಬೀಳಲಿ ಎಂದು ಹೇಳಿ ಬಲವಾಗಿ ಗೋಡೆಗಳಿಗೆ ಒದೆಯುತ್ತಾನೆ. ಕಡುಂಜುನ ಒದೆಕೊದ ಪೆಟ್ಟಿಗೆ ಗೋಡೆಗಳು ಬಿದ್ದು ಬಟ್ಟ ಬಯಲಾಗುತ್ತದೆ. ಕಡುಂಜು ಮುಂಡುಪ್ಪರಿಗೆಯಿಂದ ಕೆಳಗೆ ದೂರಕ್ಕೆ ಹಾರಿ ಪಣಿಮಜಲ ಗುತ್ತಿಗೆ ಓಡುತ್ತಾನೆ. ಅಲ್ಲಿ ಬೊಳ್ಳಿಯ ಸೋರಂಟೆ ಮರದ ಬುಡದಲ್ಲಿ ಒಂದು ವಿಶೇಷ ಜಾತಿಯ ಮರದ ಬುಡದಲ್ಲಿ ತನ್ನ ಬಿಲ್ಲು ಬಾಣಗಳನ್ನು ಇಟ್ಟು ಅದಕ್ಕೆ ಪೂಜೆ ಮಾಡುತ್ತಿರುತ್ತಾನೆ. ಇತ್ತ ಪವಿತ್ರವಾದ ಮಾವೋರಿ ಗಂಗೆ ತೀರ್ಥಸ್ನಾನ ಮಾಡಿದ ನಂತರ ಪರೀಕ್ಷೆಗಳಿಗೆ ಒಳಪಡಲು ಆಸ್ಪದ ಮಾಡಿಕೊಟ್ಟಂತಹ ಬೆರ್ಮದೇವರನ್ನು ಕಾಡಿನಿಂದ ನಾಡಿಗೆ ಕರೆಸಿ ತಾವು ನೆಲೆಯಾಗುವ ಸ್ಥಳಗಳಲ್ಲಿ ಕುಲದೇವರಾಗಿ ಆರಾಧನೆಗೆ ಅನುವು ಮಾಡುವುದಕ್ಕಾಗಿ ಕೆಂಪು ಕೇಮುಲಾಜಿಗೆಂದು ಬರುತ್ತಿರುವ ಬ್ರಹ್ಮಮುಗೇರರು ಆ ಸಂದರ್ಭದಲ್ಲಿ ಕಟಪಾಡಿ ಕಂಬಳ ಮತ್ತು ಕಟ್ಟೆಂಗೇರಿ ವರಸಿರಿ ನೋಡಿಕೊಂಡು ಬರುತ್ತಿರುವಾಗ ಆಯಾಸ ಪರಿಹಾರಕ್ಕೆಂದು ಶಿರ್ವದ ದಾರಿಯಾಗಿ ಬಂದು ಗುತ್ತಿನ ಪಕ್ಕದಲ್ಲಿ ಒಂದು ದಿಣ್ಣೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. ಆ ಸಮಯದಲ್ಲಿ ಕಡುಂಜು ಬೊಳ್ಳಿಯ ಸೋರಂಟೆ ಮರದ ಬುಡದಲ್ಲಿ ಕಡವೆಗಳ ತಲೆಮಂಜ ಮಾಡಲು ಸಾಧ್ಯವಾಗದ ಕಾರಣ ಎರಡು ಬಿಳಿ ಬಣ್ಣದ ಕೊಕ್ಕರೆಗಳನ್ನು ಜಯಿಸಿ ಮಂಜ ಮಾಡಿ ಕಂದಲ ಕಲಿ ಅಂದರೆ ಮಣ್ಣಿನ ಗಡಿಗೆ ತುಂಬಾ ಶೇಂದಿ ಇಟ್ಟು ತನ್ನ ಬಿಲ್ಲು ಬಾಣಗಳಿಗೆ ಪೂಜೆ ಮಾಡುತ್ತಿರುತ್ತಾನೆ. ಯಾರೋ ಮಾತಾಡುತ್ತಾ ಬಂದು ದಿಣ್ಣೆಯ ಮೇಲೆ ಕುಳಿತಿರುವುದನ್ನು ಕಂಡು ಕಡುಂಜಿನಿಗೆ ಆಶ್ಚರ್ಯವಾಗುತ್ತದೆ. ಇದನ್ನು ಕಂಡು ಅವರಿಗೆ ತಾನು ಕಾಣಿಸಬಾರದೆಂಬ ಉದ್ದೇಶದಿಂದ ಒಮ್ಮೆ ಬಗ್ಗಿ ಅಡಗಿ ಕುಳಿತುಕೊಳ್ಳುತ್ತಾನೆ. ಮತ್ತೊಮ್ಮೆ ಏನು ಮಾಡುತ್ತಿದ್ದಾರೆ ಎಂಬ ಆತುರದಿಂದ ಎದ್ದು ಮೆಲ್ಲಗೆ ನೋಡುತ್ತಾನೆ. ಇವನನ್ನು ನೋಡಿದ ಎಡ್ಮೂರ ದಯ್ಯು, ಕೆಲತಾ ಪೆರ್ನ ಮತ್ತು ತನ್ನಿಮಾನಿಗ ಅಲ್ಲಿಂದ ಎದ್ದು ಇವನ ಕಡೆಗೆ ಬರತೊಡಗುತ್ತಾರೆ. ತನ್ನನ್ನೇ ನೋಡುತ್ತಾ ತನ್ನ ಕಡೆಗೆ ಬರುತ್ತಿರುವ ಎಡ್ಮೂರ ದಯ್ಯು ಮತ್ತು ಪೆರ್ನರ ಅಂಗಸೌಷ್ಠವ, ಗತ್ತು, ಬಿರುಪಗರಿ, ನಡಿಗೆಯ ಬಿರುಸು ಇವುಗಳನ್ನು ನೋಡಿ ಕಡುಂಜು ಹೆದರಿ ಓಡುತ್ತಾನೆ ಮತ್ತು ಅಲ್ಲಲ್ಲಿ ಅವಿತುಕೊಳ್ಳುತ್ತಾನೆ. ಆಗ ದಯ್ಯುಪೇರ್ನರು ಕಡುಂಜುನನ್ನು ಕರೆದು ನಿಲ್ಲಿಸಿ, ನೀನು ನಮ್ಮನ್ನು ನೋಡಿ ಹೆದರುವ ಅಗತ್ಯವಿಲ್ಲ, ನಾವು ಕೂಡ ನಿನ್ನ ಜಾತಿ ಜನಾಂಗದವರು ಎಂದು ತಮ್ಮ ಪರಿಚಯವನ್ನು ತಿಳಿಸಿ ನಾವು ಪಡುಮಲೆಯ ಏರಜೆಯಿಂದ ಬಂದವರೆಂದು ಸಮಾಧಾನಪಡಿಸುತ್ತಾರೆ. ಇನ್ನು ಮುಂದಕ್ಕೆ ನಾವು ಮೂವರು ಕೂಡ ಒಟ್ಟಿಗೆಯೇ ಇರಬೇಕು. ನಿನ್ನ ಬಗ್ಗೆ ನಾವು ಚೆನ್ನಾಗಿ ತಿಳಿದುಕೊಂಡಿದ್ದೇವೆ. ನಾವೀಗ ಕಾಯ ತೊರೆದು ಮಾಯ ಸೇರಿದ್ದೇವೆ. ಆದ್ದರಿಂದ ನೀನು ಇನ್ನು ಮುಂದೆ ನಮ್ಮ ಮಧ್ಯದಲ್ಲಿಯೇ ಇರಬೇಕೆಂದು ನಿನ್ನನ್ನು ನಾವು ಮಾಯ ಮಾಡುತ್ತೇವೆ ಎನ್ನುತ್ತಾರೆ. ಆಗ ಕಡುಂಜು, ನನ್ನ ಜಾತಿ ಜನಾಂಗದವರಾದ ನೀವು ಹೇಳಿದ ಹಾಗೆ ನಾನು ಕೇಳಬೇಕಾದರೆ ನನಗೇನು ಸೇಜಪಾಲ ನೀವು ಕೊಡುವಿರಿ ಎಂಬ ಕಡುಂಜುವಿನ ಪ್ರಶ್ನೆಗೆ ನಿನಗೆ ಏಳು ಕೋಲುದ ಕೊಟ್ಟೆಯ, ಕಂದೆಲ ಕಲಿ, ಅಂಡದ ಪಗರಿ, ಪುಂಡಿಯ ಬಿರುವನ್ನು ಸೇಜಪಾಲವಾಗಿ ನೀಡುವುದಾಗಿ ಭಾಷೆ ನೀಡಿ ಮಾಯ ಮಾಡಿ ತಮ್ಮ ಮಧ್ಯದಲ್ಲಿ ಭದ್ರಬಾರಿ ಕಡುಂಜುವನ್ನು ಇರಿಸಿಕೊಳ್ಳುತ್ತಾರೆ. ಇತ್ತ ಕಡುಂಜು ಇನ್ನೂ ಯಾಕೆ ಬಂದಿಲ್ಲ ಎಂದು ಕಾದು ಕಾದು ಬಾಲು ಮಾಡಿದ ಅವರಿಗೆ ರಾತ್ರಿ ಮಲಗಿದ್ದಾಗ ಅವರಿಗೊಂದು ಕನಸೊಂದು ಬೀಳುತ್ತದೆ. ಸಾಂಕಲ್ಲ ಅಪ್ಪೆರೆ, ಏನನ್ ಈರು ನನ ಕಾಪೊಡ್ಚಿ, ಯಾನು ಕಾಯಬಿಡುದು ಮಾಯ ಸೇರಿಯೇ, ಎಡ್ಮೂರ ಮಾಯಕಾರ್ಲನ ಒಟ್ಟುಡು ಯಾನುಲ್ಲೆ, ಎನ್ನ ನೆನಪುಗು ಪಣಿಮಜಲ ಗುತ್ತುಡು ಬೊಳಿಯ ಸೋರಂಟೆ ಮರದ ಮೊದಲುಡು ಎನ್ನ ಬಿರುಪಗರಿ ಉಂಡು, ಎನ್ನ ನೆನಪುಗು ನನದುಂಬುಗು ಎನ್ನ ಬಿರುಪಗರಿಯನು ದೀದು ನೆನಪುಲೆ, ಈರು ನೆನತಿನೆಲ್ಪ ಯಾನು ನಿಜ ಸಾರಥಿಯಾಕೆ, ಈರನ ನಾಲಾಯಿಡು ಯಾನು ನೆಲೆಯಾದುಪ್ಪುವೆ, ಯಾನು ಕಟಪಾಡಿನ ಬಲ್ಲಾಳರನ ಪಿತೂರಿಗೂ ಬಲಿಯಾಯಿಯೇ ಪಂಡದು ಬೇಸರ ಮಲ್ಪಡೆ, ಎನ್ನ ಬಾಳಿಗೆ ಅಪ್ಪೆ ಆಯಿನ ಈರು ಎನನು ಕ್ಷಮಿಸಾಲೆ ಎಂದು ಹೇಳಿದುದು ಅವರಿಗೆ ಕೇಳಿಸಿತು. ಕನಸಿನಲ್ಲಿ ಕಂಡ ದೃಶ್ಯಗಳಿಂದ ಬಾಲು ಮಾಡದಿಯವರಿಗೆ ಅತೀವವಾದ ನೋವಾಯಿತು. ಸತ್ಯಧರ್ಮಗಳಿಂದ ಬಾಳಿದ ಕಡುಂಜು ಇನ್ನು ನನ್ನ ಜೊತೆಗೆ ಇಲ್ಲವಲ್ಲ ಎಂಬ ಕೊರಗು ಅವರ ಮನಸ್ಸನ್ನು ಘಾಸಿಗೊಳಿಸಿತು.
ಬೆಳಗಾದಂತೆ ಕನಸಿನಲ್ಲಿ ಕಂಡಂತೆ ಪಣಿಮಜಲ ಗುತ್ತಿನ ಬಳಿ ಬೊಳಿಯ ಸೋರಂಟೆ ಮರದ ಬುಡದಲ್ಲಿ ಇಟ್ಟಿದ್ದ ಕಡುಂಜುನ ಬಿಲ್ಲು ಬಾಣಗಳನ್ನು ಸ್ವತಃ ತಾವೇ ಹೋಗಿ ಅದಕ್ಕೆ ನಮಿಸಿ ಮನೆಗೆ ತಂದರು. ಮಕ್ಕಳನ್ನು ಕರೆದರು, ಮನಮಂದಿಯನ್ನು ಸೇರಿಸಿದರು, ನಡೆದ ವಿಷಯವನ್ನು ಎಲ್ಲರಿಗೂ ತಿಳಿಸಿದರು. ಇನ್ನು ನಾನು ಹೆಚ್ಚು ಕಾಲ ಬಾಳುವುದಿಲ್ಲ. ನನ್ನ ಕಾಲವಾದ ನಂತರ ನನ್ನನ್ನು ಕಡುಂಜು ಮಾಡಿದ ಗದ್ದೆಯಲ್ಲಿ ಮಣ್ಣು ಮಾಡಿ, ಅಲ್ಲಿ ನನಗೊಂದು ಧೂಪೆ ಕಟ್ಟಿ, ಅದರ ಪಕ್ಕದಲ್ಲಿ ಕಡುಂಜುನಿಗೆ ಒಂದು ಕಲ್ಲು ಹಾಕಿ ನಂಬಿಕೊಂಡು ಬನ್ನಿ. ಆ ಗದ್ದೆಗೆ ಧೂಪದ ಬಾಕ್ಯಾರು ಎಂದು ಕರೆಯಿರಿ ಎಂದು ಹೇಳಿ ಅದನ್ನೇ ನೆನೆನೆನೆದು ಕೊರಗಿ ಕೆಲವು ಕಾಲದ ನಂತರ ದೇವರ ಪಾದ ಸೇರಿದರು. ಭದ್ರ ಕಡಂಜುನನ್ನು ಮಾಯಮಾಡಿ ತಮ್ಮೊಡನೆ ಸೇರಿಸಿಕೊಂಡು ಕಿಂಪು ಕೇಪುಲಾಜೆಗೆ ಬಂದ ಎಡ್ಮೂರ ಸತ್ಯಗಳನ್ನು ಕಂಡು ಬೆರ್ಮದೇವರಿಗೆ ಅತೀವವಾದ ಸಂತೋಷವಾಗುತ್ತದೆ. ಈ ಸಂದರ್ಭದಲ್ಲಿ ಎಡ್ಮೂರ ಸತ್ಯಗಳು ತಮ್ಮ ಮನದ ಇಂಗಿತವನ್ನು ಬೆರ್ಮದೇವರಲ್ಲಿ ವ್ಯಕ್ತಪಡಿಸುತ್ತಾರೆ. ಸ್ವಾಮಿ, ನಾವು ನಿಮ್ಮನ್ನು ಕುಲದ ಕುಲದೇವರೆಂದೇ ಭಾವಿಸಿದ್ದೇವೆ. ನಮ್ಮ ಯಾವುದೇ ಕೆಲಸಗಳಲ್ಲಿ ನಿಮ್ಮನ್ನು ಮರೆಯಲಿಲ್ಲ. ನೀವು ನಮ್ಮನ್ನು ನಿಮ್ಮ ಜೊತೆಗೆಯೇ ನೆಲೆಯಾಗುವಂತೆ ಮಾಡಿಕೊಟ್ಟಿದ್ದೀರಿ. ಅಲ್ಲದೆ ನಮ್ಮನ್ನು ಬ್ರಹ್ಮಮುಗೇರರು ಎಂದು ಗುರುತಿಸಿದ್ದೀರಿ. ಆದ್ದರಿಂದ ಎಲ್ಲೆಲ್ಲಿ ನಾವು ನೆಲೆಯಾಗುತ್ತೇವೋ ಅಲ್ಲಿ ನೀವು ನಮ್ಮ ಜೊತೆಗೇ ಇರಬೇಕು. ಆದ್ದರಿಂದ ನೀವು ಈ ಕಾಡಿನಿಂದ ನಾಡಿಗೆ ಬರಬೇಕು ಎಂಬುದು ನಮ್ಮ ಆಸೆ. ಅದನ್ನು ನೀವು ನಡೆಸಿಕೊಡಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಆಗ ಬೆರ್ಮದೇವರು ಸಂತೋಷಗೊಂಡು ಪ್ರಸನ್ನರಾಗಿ, ನಾನು ನಿಮ್ಮ ಜೊತೆಗೆ ನಾಡಿಗೆ ಬಂದರೆ ಏನು ಸೇಜಪಾಲ ಕೊಡುವಿರಿ ಎಂದು ಕೇಳುತ್ತಾರೆ. ಆಗ ಎಡ್ಮೂರ ಸತ್ಯಗಳು, ನೀವು ಕುಲಕ್ಕೆ ಕುಲದೇವರಾಗಿ ಬಂದರೆ ನಾವು ಬಲಿಗ್ಬಂಗಾರವಾಗಿ ನಿಲ್ಲುತ್ತೇವೆ. ಅಲ್ಲದೆ ಬರೆಪಾವ ಮಂಡಲ, ಗೂರಾವ ಗುಂಟ, ಕಟ್ಟಾವ ಏಳದೆ ಯಮಗುಂಡ, ಬ್ರಿಪಾವ ಕೊಡಿ, ಪಾಡಾವ ಪಂಚೋಳಿ ಬಚ್ಚಿರಡು ಡೊಂಪ, ದೀಪಾವ ಗಂಧಡು ಗೋಡೆ ಎಂದು ಬೆರ್ಮದೇವರಿಗೆ ಮಾತು ಕೊಡುತ್ತಾರೆ. ಆಗ ಬೆರ್ಮದೇವರು ಸಂತುಷ್ಟರಾಗಿ, ಬ್ರಹ್ಮಮುಗೇರರೇ, ನಿಮ್ಮ ಭಕ್ತಿಗೆ ಮೆಚ್ಚಿದ್ದೇನೆ. ನೀವು ಎಲ್ಲೆಲ್ಲಿ ನೆಲೆಯಾಗುವಿರೋ ಅಲ್ಲಿ ನಾನು ನೆಲೆಯಾಗಿ ನಿಮ್ಮ ಕುಲದೇವರಾಗಿ ರಕ್ಷಿಸುತ್ತೇನೆ ಎಂದು ವರದಾನ ನೀಡಿದರು. ನಂತರದಲ್ಲಿ ನಂದುಕೆಲ್ಲು, ಸೂರ್ಯಕೆಲ್ಲು, ಬೀರುಕೆಲ್ಲು, ನರಂಗಕೆಲ್ಲು ಎನ್ನುವಂತಹ ಏಳು ಮಂದಿ ಬ್ರಾಹ್ಮಣ ತರುಣರು ಬೆರ್ಮದೇವರನ್ನು ಕಾಡಿನಿಂದ ನಾಡಿಗೆ ಬರಮಾಡಿಕೊಳ್ಳುತ್ತಾರೆ. ಹೀಗೆ ತಮ್ಮ ಕುಲದೇವರಾದ ಬೆರ್ಮದೇವರನ್ನು ತೃಪ್ತಿಪಡಿಸಿ ಅವರ ಆಶೀರ್ವಾದವನ್ನು ಪಡೆದ ಎಡ್ಮೂರಾದಯ್ಯು, ಕೆಲತಾಪೇರ್ನ ಮತ್ತು ತನ್ನಿಮಾನಿಗರು ಇದೇ ಉತ್ಸಾಹದಲ್ಲಿ ಕೋಟಿ ಚೆನ್ನಯ್ಯಲೂ ಸೇರಿಕೊಂಡು ಬಡುಗು ದಿಕ್ಕಿಗೆ ಸವಾರಿ ಹೊರಡ್ತಾರೆ. ಹೀಗೆ ಹೊರಟು ಬಂದ ದೈವಗಳು ಮೂಜೂರಿಗೆ ಬರುತ್ತಾರೆ. ಇದು ಒಂದೇ ಊರಾದರೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿದಂತಹ ಊರಾದುದರಿಂದ ಈ ಊರಿಗೆ ಮೂಜೂರು ಎಂಬ ಹೆಸರಿದೆ. ಮಂಗಿಲಾರದಲ್ಲಿ ಬೆರ್ಮದೇವರು ನೆಲೆಯಾಗಿ ಮಂಗಿಲಾರ ಬೆರ್ಮದೇವರು ಎಂಬ ಹೆಸರು ಪಡೆಯುತ್ತಾರೆ. ಎಡ್ಮೂರ ಸತ್ಯಗಳು ನಿರ್ಮಲ ಜಿಡ್ಡೆಯ ದೇವಸಂಪಿಗೆಯ ಮರದಡಿಯಲಿ ಪಾಜವುದ ಮರದ ಮೊದಲುಡು ಪಗರಿಬಿಟ್ಟು ಶಿಲೆಯಲ್ಲಿ ನೀರದಂಡು ತೆಗೆದು ತಾವು ಬಂದ ಗುರಿತನ್ನು ತೋರಿಸಿ ಮೇಲಂಟಗುತ್ತುವಿನ ಪಾಲಿಜದ ಕಲದಲ್ಲಿ ನೆಲೆಯಾಗುತ್ತಾರೆ. ಈಗಲೂ ಅದೇ ತೀರ್ಥದಿಂದ ಪಾಲಿಜದ ಕಲದ ಸರ್ವಕೆಲಸಗಳೂ ನಡೆಯುತ್ತದೆ.
ಕೋಟಿ ಚೆನ್ನಯ್ಯರು ಮೂಜೂರು ಅರಸು ಮೇಲಂಟಗುತ್ತುವಿನ ಬಾರಗ ಪೆರಿಗಡೆಯವರ ಪಾರಿ ಪಡೆದುಕೊಂಡು ಪಾಡಿದಗರಡಿಯಲ್ಲಿ ನೆಲೆಯಾಗುತ್ತಾರೆ. ನಂತರ ಕಾಜರಗುತ್ತಿನ ಕಡೆಗೆ ಸವಾರಿ ಬೆಳೆಸ್ತಾರೆ. ದಾರಿಯಲ್ಲಿ ಹಿರಿಯಟ್ಕ ವೀರಭದ್ರ ದೇವಸ್ಥಾನದಲ್ಲಿ ದೇವರನ್ನು ಭೇಟಿ ಮಾಡುತ್ತಾರೆ. ಜುಮಾದಿಯ ಪ್ರಭಾವದಿಂದ ಕಡುಂಜು ದೇವಸ್ಥಾನದಲ್ಲಿ ದೇವರಿಗೆ ಅಡ್ಡಬಿದ್ದವನು ಏಳುವಾಗ ತಡವಾಗುತ್ತದೆ. ಎಡ್ಮೂರ ಸತ್ಯಗಳು ಕಾಜರಗುತ್ತಿಗೆ ಬಂದು ನೆಲೆಯಾಗುತ್ತಾರೆ. ಕಡುಂಜು ದೇವರಿಗೆ ಅಡ್ಡಬಿದ್ದವನು ತಡವಾಗಿ ಎದ್ದಿರುವುದರಿಂದ ಕಾಜರಗುತ್ತಿಗೆ ಬರುವಾಗ ಬೆಳಕು ಹರಿದಿರುವುದರಿಂದ ಅವನು ಮಧ್ಯಧಾರಿಯಲ್ಲಿ ನೆಲೆಯಾಗಬೇಕಾಯಿತು. ಅದೇ ರೀತಿ ಕಾಬೆಟ್ಟು, ಪಾನಟ್ಕ, ಕುಕ್ಕುಂದೂರಿನಲ್ಲಿ ನೆಲೆ ನಿಂತು ಕಾರ್ಕಳದ ನಕ್ರೆಗೆ ಬರುತ್ತಾರೆ. ನೆಕ್ಕರೆಯ ಬಳ್ಳಿಯಿಂದ ಆವೃತವಾಗಿರುವ ಪ್ರದೇಶವನ್ನು ನೋಡಿ ಅಡ್ಡಾಲು ಎಂಬಲ್ಲಿ ನೆಲೆ ನಿಲ್ಲುತ್ತಾರೆ. ಇದು ನಕ್ಕರೆಯ ಮೂಲ ಕಲವಾಗುತ್ತದೆ. ಅಲ್ಲಿಂದ ಪೊಡುದಿಕ್ಕಿಗೆ ನೋಡುವಾಗ ಎತ್ತರದ ಸ್ಥಳವಾದ ಪದ್ಯ ಎಂಬ ಸ್ಥಳ ಅವರನ್ನು ಆಕರ್ಷಿಸುತ್ತದೆ. ಅಲ್ಲಿ ನೆಲೆಯಾಗುತ್ತಾರೆ. ಆ ಸಂದರ್ಭದಲ್ಲಿ ಬಾಯಾರಿಕೆಗಾಗಿ ನೀರಿಗೆ ಪರದಾಡುವಾಗ, ನೀರಿನ ಆಶ್ರಯ ತೋರದೇ ಇರುವಾಗ, ಅಲ್ಲಿಂದ ಪೂರ್ವದಿಕ್ಕಿಗೆ ಇರುವ ಪಾದೇಕಲ್ಲಿನ ಮೇಲೆ ತಮ್ಮ ಬಾಣದ ಮೊನೆಯಿಂದ ಚುಚ್ಚಿದಾಗ ಪಾದೇಕಲ್ಲು ಸೀಳಿಯಲ್ಲಿ ನೀರು ಚುಮ್ಮುತ್ತದೆ. ಆ ನೀರಿನಿಂದ ದಣಿವಾರಿಸಿಕೊಳ್ಳುತ್ತಾರೆ. ಅದೇ ಈಗ ಪರನೀರ ತೀರ್ಥ ಎಂಬುದಾಗಿ ಪ್ರಸಿದ್ಧಿಯಾಗಿದೆ. ಪದ್ಯದ ದೈವಸ್ಥಾನದ ಕಾರ್ಯಕ್ರಮಗಳು ಈಗ ಈ ತೀರ್ಥದಿಂದ ನೆರವೇರುತ್ತಿದೆ. ಹೀಗೆ ಎಡ್ಮೂರ ಸತ್ಯಗಳು ಹಲಮಾರು ಪುಂಚಗಳನ್ನು ನಿರ್ಮಿಸಿ ಅಲ್ಲಲ್ಲಿ ನೆಲೆಯಾಗಿ ಭಕ್ತರಿಂದ ಸೇವೆಯನ್ನು ಕೈಗೊಂಡು ಸುಮಾರು ನೂರೈವತ್ತಕ್ಕೂ ಮಿಕ್ಕಿನ ಕಲ್ಲಕಲಗಳಲ್ಲಿ ಆರಾಧನೆ ಪಡೆಯುತ್ತಿದ್ದಾರೆ.